ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಮೋಶೆಯ ಜೊತೆಯಲ್ಲಿ ಉರಿಯುವ ಪೊದೆಯಲ್ಲಿ ಮಾತಾಡಿದವರೇ ಬನ್ನಿರಿ, ದಾವೀದನ ಮೇಲೆ ನೆಲೆಸಿದ ಆತ್ಮರೇ ನಮ್ಮಲ್ಲಿ ಬಂದು ನೆಲೆಸಿರಿ, ನಮ್ಮಲ್ಲಿ ಬಂದು ನೆಲೆಸಿರಿ, ಆತ್ಮರೇ ನಮ್ಮಲ್ಲಿ ಬಂದು ನೆಲೆಸಿರಿ, ಪವಿತ್ರಾತ್ಮರೇ ಬನ್ನಿರಿ, ನಮ್ಮಲ್ಲಿ ಬಂದು ನೆಲೆಸಿರಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ನಾವು ಬೈಬಲ್ ಅಧ್ಯಯನ ಮಾಡಿಕೊಂಡು ಬರ್ತಾ ಇದ್ದೇವೆ. ರೋಮನರಿಗೆ ಬರೆದ ಪತ್ರ ಆರನೇ ಅಧ್ಯಾಯ ಒಂದರಿಂದ ಇಂದು ಆರನೇ ಅಧ್ಯಾಯ ವಚನ ಒಂದರಿಂದ ಏಳರವರೆಗೆ ಧ್ಯಾನಿಸೋಣ. ಇದರ ಟೈಟಲ್ ನೋಡುವುದಾದರೆ ಪಾಪದ ಪಾಲಿಗೆ ಮರಣ, ಯೇಸು ಕ್ರಿಸ್ತರಿಗೆ ಶರಣ. ಅಂದರೆ ನಮ್ಮ ಹಳೆಯ ಪಾಪದ ಸ್ವಭಾವಗಳು, ದುರುಚ್ಛೆಗಳ ಪಾಲಿಗೆ ನಾವು ಸತ್ತು ಪ್ರಭು ಯೇಸು ಕ್ರಿಸ್ತರಿಗೆ ಶರಣಾಗಿ ಬಿಡುವುದು, ಅವರಿಗೆ ವಿಧೇಯರಾಗಿರುವುದು, ಅವರ ಕೈ ಕೆಳಗೆ ನಮ್ಮನ್ನು ಒಪ್ಪಿಸಿಕೊಡುವುದು, ಯೇಸು ಕ್ರಿಸ್ತರಲ್ಲಿ ಜೀವಿಸುವ ಹೊಸ ಜೀವನ ಎಂಬುದಾಗಿ. ಹಾಗಾದರೆ ನಾವು ಏನು ಹೇಳೋಣ? ದೈವಾನುಗ್ರಹ ಹೆಚ್ಚುವಂತೆ ನಾವು ಪಾಪದಲ್ಲೇ ನೆಲೆಗೊಂಡು ಇರೋಣವೇ? ಐದನೇ ಅಧ್ಯಾಯ ಕೊನೆಯ ವಚನ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾವು ನೋಡಿದ್ದೇವೆ, ಪಾಪ ಲೋಕದಲ್ಲಿ ಹೆಚ್ಚು ಹೆಚ್ಚು ಆದಂತೆ ದೇವರ ಕೃಪೆ ಹೆಚ್ಚು ಹೆಚ್ಚಾಗಿ ಸುರಿಯಲಾಯಿತು. ಕಾರಣ, ಪಾಪವನ್ನ ಬಿಡುಗಡೆ ಮಾಡಲು ದೇವರ ಕೃಪೆಯಿಂದಲ್ಲದೆ ಬೇರಾವುದರಿಂದಲೂ ಸಾಧ್ಯವಿಲ್ಲ ಎಂದು ಅರಿತ ದೇವರು ತನ್ನ ಕೃಪೆಯನ್ನು ಯಥೇಚ್ಛವಾಗಿ ಮನುಷ್ಯನಿಗೆ ಅನುಗ್ರಹಿಸಿದರು. ಈ ದೇವರ ಕೃಪೆ ನಮಗೆ ಹೆಚ್ಚು ದೊರೆಯುತ್ತಾ ಇದೆ ಎಂದು ತಿಳಿದುಕೊಂಡು ನಾವು ಇನ್ನೂ ಹೆಚ್ಚು ಪಾಪ ಮಾಡೋಣವೇ? ಅದು ಹೇಗೆ ಸಾಧ್ಯ? ಪಾಪ ಹೆಚ್ಚಾದಾಗ ಆ ಪಾಪದಿಂದ ಮನುಷ್ಯ ಬಿಡುಗಡೆಯನ್ನ ಹೊಂದಿಕೊಳ್ಳಲು ದೇವರು ತನ್ನ ಕೃಪೆಯನ್ನ, ಉಚಿತಾರ್ಥ ಕೃಪೆಯನ್ನ ಸುರಿಯಲು ಪ್ರಾರಂಭ ಮಾಡಿದರು. ಈ ದೇವರ ಕೃಪೆಯನ್ನು ಅನುಭವಿಸುವ ನಾವು ಪಾಪದಲ್ಲೇ ಜೀವಿಸಲು ಸಾಧ್ಯವೇ? ಎಂದಿಗೂ ಇಲ್ಲ, ಖಂಡಿತವಾಗಿಯೂ ಕೂಡದು. ಪಾಪದ ಪಾಲಿಗೆ ಸತ್ತಿರುವ ನಾವು ಅದರಲ್ಲೇ ಜೀವಿಸುವುದು ಹೇಗೆ ತಾನೇ ಸಾಧ್ಯ? ಒಬ್ಬ ಮನುಷ್ಯ ಸತ್ತ ಮೇಲೆ ತನ್ನ ಹಿಂದಿನ ಜೀವನವನ್ನು ಅನುಸರಿಸಿ ನಡೆಯಲು ಹೇಗೆ ಸಾಧ್ಯ? ಆ ಸತ್ತ ಶರೀರ ಯಾವುದರಲ್ಲೂ ಭಾಗಿಯಾಗಲು ಸಾಧ್ಯವಿಲ್ಲ. ಕ್ರಿಸ್ತ ಯೇಸುವಿನವರಾಗಲು ದೀಕ್ಷಾ ಸ್ನಾನ ಹೊಂದಿರುವ ನಾವು ಅವರ ಮರಣದಲ್ಲಿ ಪಾಲುಗಾರರಾಗಲು ದೀಕ್ಷಾ ಸ್ನಾನ ಪಡೆದೆವು ಎಂಬುದು ನಿಮಗೆ ತಿಳಿಯದೆ? ಇವತ್ತು ದೀಕ್ಷಾ ಸ್ನಾನ ಎಂಬುದು ಯೇಸುವಿನ ಒಟ್ಟಿಗೆ ಆ ದೀಕ್ಷಾ ಸ್ನಾನ ಸಂಸ್ಕಾರದಲ್ಲಿ ನಾವು ಭಾಗಿಗಳಾಗುತ್ತೇವೆ. ಯಾತಕ್ಕಾಗಿ ನಾವು ದೀಕ್ಷಾ ಸ್ನಾನ ಪಡ್ಕೊಳ್ತೇವೆ? ನಾನು ಕ್ರೈಸ್ತನ ಅನುಯಾಯಿ, ಮತ್ತೊಬ್ಬ ಕ್ರೈಸ್ತನಾಗಿ ಜೀವಿಸಲು ಇಚ್ಛಿಸುತ್ತೇನೆ ಎಂದು ಮನಸ್ಸು ಮಾಡುವವರು, ಯೇಸುವನ್ನ ವಿಶ್ವಾಸಿಸುವವರು ದೀಕ್ಷಾ ಸ್ನಾನವನ್ನು ಪಡೆದುಕೊಳ್ಳಬೇಕು.
ಈ ದೀಕ್ಷಾ ಸ್ನಾನ ಪಾಪದ ಪಾಲಿಗೆ ಮರಣ. ಪ್ರಭು ಯೇಸು ಇಡೀ ಲೋಕದ ಪಾಪಗಳನ್ನು ತನ್ನ ಶರೀರದ ಮೇಲೆ ಹೊತ್ತುಕೊಂಡು ಪಾಪವನ್ನ ಶಿಲುಬೆ ಮೇಲೆ ಜಡಿದು ಪಾಪದ ಸಂಬಳ ಮರಣವನ್ನ ಜಯಿಸಿ ದೇವರ ಶಕ್ತಿಯಿಂದ ಪುನರುತ್ಥಾನಗೊಂಡರು. ಅರ್ಥ ಆಗ್ತಿದೆ ಅಲ್ವಾ? ಅದೇ ರೀತಿಯಲ್ಲಿ ಯೇಸುವಿನಲ್ಲಿ ದೀಕ್ಷಾಸ್ನಾನ ಪಡೆದುಕೊಳ್ಳುವಾಗ ನಮ್ಮ ಎಲ್ಲ ಪಾಪದ ಸ್ವಭಾವ ನಾಶವಾಗಿ ಸತ್ಯಕ್ಕೋಸ್ಕರ ಯೇಸುವಿಗಾಗಿ ಜೀವಿಸುತ್ತೇವೆ ಎಂದು ತೆಗೆದುಕೊಳ್ಳುವ ಒಂದು ವಚನವಾಗಿದೆ. ದೀಕ್ಷೆ ಅಂದರೇನು? ವ್ರತ. ದೀಕ್ಷೆ ತೆಗೆದುಕೊಳ್ಳುವುದಂದ್ರೆ ಒಂದು ವ್ರತವನ್ನು ಆಚರಿಸುವುದು. ಈಗ ಒಂಬತ್ತು ತಿಂಗಳ ನವೇನ, ನಲವತ್ತು ದಿನಗಳ ಉಪವಾಸ ವ್ರತ ಅಂತೀವಲ್ಲ, ದೀಕ್ಷಾ ಸ್ನಾನ ಜೀವಮಾನ ಪರ್ಯಂತ. ಯಾವ ಕ್ಷಣದಲ್ಲಿ ನಾವು ದೀಕ್ಷಾ ಸ್ನಾನ ತೆಗೆದುಕೊಳ್ಳುತ್ತೇವೋ ಆ ಕ್ಷಣ ಮೊದಲ್ಗೊಂಡು ಜೀವಮಾನ ಕಾಲವೆಲ್ಲ ಪಾಪದ ಪಾಲಿಗೆ ಸತ್ತು ಯೇಸುವಿಗೋಸ್ಕರ ಜೀವಿಸುತ್ತೇನೆ ಎಂದು ಶುದ್ಧ ಹೃದಯದಿಂದ ಮಾಡುವ ಪ್ರಮಾಣ ವಚನವಾಗಿದೆ. ನಾವು ಮಾಡಿರುವ ವಚನಕ್ಕೆ ಬದ್ಧರಾಗಿರಬೇಕು. ಇದನ್ನೇ ಒಂದು ಪೇತ್ರ ಮೂರನೇ ಅಧ್ಯಾಯ, ಒಂದು ಪೇತ್ರ ಮೂರನೇ ಅಧ್ಯಾಯ ವಚನ ಇಪ್ಪತ್ತರಿಂದ ನೋಡುವ. ಪೂರ್ವಕಾಲದಲ್ಲಿ ನೋವನ್ನು ನಾವೆಯನ್ನು ಕಟ್ಟುತ್ತಿದ್ದಾಗ ತಾಳ್ಮೆಯಿಂದ ದೇವರಿಗೆ ಅವಿಧೇಯರಾದ ಆತ್ಮಗಳೇ ಅವು. ನಾವೆಯೊಳಗಿದ್ದ ಕೆಲವರು, ಅಂದರೆ ಎಂಟು ಮಂದಿ, ಜಲದಿಂದ ಸಂರಕ್ಷಣೆಯನ್ನು ಪಡೆದುಕೊಂಡರು. ಆ ಜಲಪ್ರಳಯದಲ್ಲಿ ನೋಹ ಮತ್ತು ಆತನ ಏಳು ಮಂದಿ, ಒಟ್ಟು ಎಂಟು ಮಂದಿ ಆ ಜಲದಿಂದ ನಾಶವಾಗದೆ ಮರಣದಿಂದ ತಪ್ಪಿಸಿಕೊಂಡರು. ಅದೇ ರಕ್ಷಣೆ, ಅದೇ ಜೀವೋದ್ಧಾರ. ಇಡೀ ಜಗತ್ತು ದಂಡನೆಗೆ ಗುರಿಯಾಯಿತು. ಇದು ದೀಕ್ಷಾ ಸ್ನಾನವನ್ನು ಸೂಚಿಸುವ ಒಂದು ಸಂಕೇತ. ಈ ದೀಕ್ಷಾ ಸ್ನಾನ ಯೇಸು ಕ್ರಿಸ್ತರ ಪುನರುತ್ಥಾನದ ಮೂಲಕ ನಮಗೆ ಜೀವೋದ್ಧಾರವನ್ನು ನೀಡುತ್ತದೆ. ಇದು ಕೇವಲ ದೇಹದ ಮಾಲಿನ್ಯವನ್ನು ಹೋಗಲಾಡಿಸುವಂಥದ್ದಲ್ಲ, ಶುದ್ಧ ಮನಸ್ಸಿನಿಂದ ದೇವರಿಗೆ ಮಾಡುವ ಪ್ರಮಾಣ ವಚನವಾಗಿದೆ. ಈಗ ನೋಡಿ, ಆ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ಅಧಿಕಾರಕ್ಕೆ ಬರುವಾಗ ಒಂದು ಪ್ರಮಾಣ ವಚನ ಮಾಡುತ್ತಾರೆ. ನಾನು ಭಾರತ ದೇಶಕ್ಕೆ ಪ್ರಾಮಾಣಿಕನಾಗಿ ನಡೆದುಕೊಳ್ಳುತ್ತೇನೆ, ನನ್ನ ಸೇವೆಗೆ ಚ್ಯುತಿ ಬರದಂತೆ ನಡೆದುಕೊಳ್ಳುತ್ತೇನೆ, ನಾನು ಮಾಡುವ ಈ ವಚನಕ್ಕೆ ಬದ್ಧನಾಗಿರುತ್ತೇನೆ ಅನ್ನುವ ರೀತಿಯಲ್ಲಿ. ಸೊ ದೀಕ್ಷಾ ಸ್ನಾನ ಸಂಸ್ಕಾರದ ಮೂಲಕ ನಮ್ಮ ಜೀವಮಾನ ಕಾಲವೆಲ್ಲ ಇನ್ನು ಮೇಲೆ ನಾನು ಪಾಪ ಮಾಡದೆ ಯೇಸುವಿಗಾಗಿ ಜೀವಿಸುತ್ತೇನೆ, ಸತ್ಯಕ್ಕೋಸ್ಕರ ಜೀವಿಸುತ್ತೇನೆ ಎಂಬುದು ದೀಕ್ಷಾ ಸ್ನಾನವಾಗಿದೆ.
ಐದನೇ ವಚನ, ಅವರು ಮರಣ ಹೊಂದಿದಂತೆ ನಾವು ಅವರೊಂದಿಗೆ ಐಕ್ಯವಾಗಿ ಮರಣವನ್ನು ಹೊಂದುತ್ತೇವೆ. ಅಂತೆಯೇ ಅವರು ಪುನರುತ್ಥಾನ ಆದಂತೆ ನಾವು ಅವರೊಡನೆ ಐಕ್ಯವಾಗಿ ಪುನರುತ್ಥಾನ ಹೊಂದುತ್ತೇವೆ. ನಮಗೆ ತಿಳಿದಿರುವಂತೆ ಪಾಪಾಧೀನವಾದ ನಮ್ಮ ಸ್ವಭಾವ ನಾಶವಾಗುವಂತೆಯೂ, ನಮ್ಮ ಸ್ವಭಾವ ಅಂದರೆ ಈ ಶರೀರದ ಸ್ವಭಾವ ಪಾಪಕ್ಕೆ ಅಧೀನವಾದ ಸ್ವಭಾವ, ಇನ್ನು ಮುಂದೆ ನಾವು ಪಾಪಕ್ಕೆ ದಾಸರಾಗಿರದಂತೆಯೂ ಯೇಸು ಕ್ರಿಸ್ತರೊಡನೆ ನಮ್ಮ ಹಳೆಯ ಸ್ವಭಾವವನ್ನು ಶಿಲುಬೆಗೆ ಜಡಿಯಲಾಗಿದೆ. ಅದರ ಕೃತ್ಯಗಳೊಂದಿಗೆ ನಮ್ಮ ಸ್ವಭಾವ ಮತ್ತು ಅದರ ಕೃತ್ಯಗಳನ್ನು ಶಿಲುಬೆಗೆ ಜಡಿಯಲಾಗಿದೆ. ಹೀಗೆ ಸತ್ತವನು ಪಾಪ ಬಂಧನದಿಂದ ಬಿಡುಗಡೆಯನ್ನು ಹೊಂದಿಕೊಳ್ಳುತ್ತಾನೆ. ಕ್ರಿಸ್ತೇಸುವಿನವರಾಗಲು ಸ್ನಾನದೀಕ್ಷೆ ಸಂಸ್ಕಾರದಲ್ಲಿ ಭಾಗಿಗಳಾಗುವ ನಾವು ಯೇಸು ಶಿಲುಬೆ ಮೇಲೆ ಜಡಿಯಲ್ಪಟ್ಟು ಮರಣ ಹೊಂದಿದರು. ಯೇಸು ಶಿಲುಬೆ ಮೇಲೆ ಜಡಿಯಲ್ಪಟ್ಟದ್ದು ಇಡೀ ಮನುಕುಲದ ಪಾಪಗಳು, ಹೌದಲ್ವಾ? ಆ ಸಮಯದಲ್ಲಿ ನಮ್ಮ ಎಲ್ಲ ಪಾಪಗಳು, ಪಾಪದ ಸ್ವಭಾವ, ಅದರ ದುಷ್ಟ ಕೃತ್ಯಗಳು ಎಲ್ಲವನ್ನು ಯೇಸುವಿನೊಡನೆ ನಾನು ಶಿಲುಬೆಗೆ ಜಡಿಯಲ್ಪಟ್ಟವನು. ಗಲಾತಿ ಎರಡು ಇಪ್ಪತ್ತರಲ್ಲಿ ಸಂತ ಪೌಲ ಹೇಳ್ತಾರಲ್ಲ, ಯೇಸುವಿನೊಡನೆ ನಾನು ಶಿಲುಬೆಗೆ ಜಡಿಯಲ್ಪಟ್ಟವನು, ಇನ್ನು ಮೇಲೆ ಜೀವಿಸುವುದು ನಾನಲ್ಲ, ಯೇಸುವೇ ನನ್ನಲ್ಲಿ ಜೀವಿಸುತ್ತಾರಲ್ಲ. ಹೀಗೆ ಯಾರೆಲ್ಲ ಪಾಪ, ಪಾಪದ ಸ್ವಭಾವ, ಅದರ ಕೃತ್ಯಗಳನ್ನು ಶಿಲುಬೆಯೊಡೆ ಶಿಲುಬೆಗೆ ಜಡಿದು ಯೇಸುವಿಗಾಗಿ ಜೀವಿಸುತ್ತಾರೋ ಅವನು ಪಾಪ ಬಂಧನದಿಂದ ವಿಮುಕ್ತನಾಗಿರುತ್ತಾನೆ. ಒಂದು ಕ್ಷಣಕಾಲ ನಾವು ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಗಲಾತ್ಯ ಐದು ವಚನ ಇಪ್ಪತ್ತ ನಾಲ್ಕು ಇಪ್ಪತ್ತೈದರಲ್ಲಿ ಕ್ರಿಸ್ತ ಯೇಸುವಿಗೆ ಸೇರಿದ ಪ್ರತಿಯೊಬ್ಬರು ತನ್ನ ದೈಹಿಕ ವ್ಯಾಮೋಹಗಳು ಅದರ ಆಶಾಪಾಶಗಳ ಸಮೇತ ಶಿಲುಬೆಗೆ ಜಡಿಸಿಕೊಂಡಿದ್ದಾರೆ. ಅವರ ಶರೀರದ ದುರಿಚ್ಛೆಗಳನ್ನು ಶಿಲುಬೆಗೆ ಜಡಿದು ಬಿಟ್ಟಿದ್ದಾರೆ. ಪವಿತ್ರಾತ್ಮ ಅವರ ಜೀವವೂ ಜೀವಾಳವೂ ಮಾರ್ಗದರ್ಶಕರಾಗಿದ್ದು ಧರ್ಮಶಾಸ್ತ್ರಕ್ಕೆ ಅಧೀನರಾಗದೆ ಪವಿತ್ರಾತ್ಮ ಪ್ರೇರಿತ ಜೀವನವನ್ನು ನಡೆಸುವವರಾಗಿದ್ದಾರೆ. ಯೇಸುವೆ, ಪಾಪಾಧೀನವಾದ ನಮ್ಮ ಈ ಶರೀರದಲ್ಲಿ ಕಾಡುತ್ತಿರುವ ಎಲ್ಲ ಪಾಪದ ಸ್ವಭಾವಗಳು, ದುರಿಚ್ಛೆಗಳು, ಎಲ್ಲ ದುಷ್ಟಕೃತ್ಯಗಳು ನಿಮ್ಮ ಶಿಲುಬೆಗೆ ಜಡಿಯುತ್ತಿದ್ದೇವೆ. ಶಿಲುಬೆಯಿಂದ ಹರಿದು ಬಂದ ಪರಿಶುದ್ಧವಾದ ರಕ್ತದಿಂದ ನಮ್ಮ ಶರೀರ, ಮನಸ್ಸು, ಆತ್ಮ, ನಮ್ಮ ಸ್ವಭಾವವನ್ನು ತೊಳೆದು ಶುದ್ಧೀಕರಿಸಿರಿ. ಒಂದು ಪೇತ್ರ ಒಂದು ಹದಿನೆಂಟು ಹತ್ತೊಂಬತ್ತರಂತೆ ನಮ್ಮ ಪೂರ್ವಿಕರಿಂದ ಪರಂಪರೆಯಾಗಿ ಬಂದಿರುವ ರಕ್ತಗತವಾಗಿ ತಾಯಿಯ ಗರ್ಭದಿಂದಲೇ ನಮ್ಮಲ್ಲಿ ಕಾರ್ಯ ಮಾಡುತ್ತಿರುವ ಎಲ್ಲ ವಿಧವಾದ ಪಾಪದ ಸ್ವಭಾವಗಳು ಯೇಸು ರಕ್ತದಿಂದ ಶುದ್ಧೀಕರಿಸಲ್ಪಟ್ಟು ಹೊಸ ಸೃಷ್ಟಿಯಾಗಿ, ನೂತನ ಸೃಷ್ಟಿಗಳಾಗಿ, ಯೇಸುವಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.